ಹನುಮ ಧ್ವಜ ತೆರವಿಗೆ ಬಂದ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತವಾಗಿರುವಂತಹ ಘಟನೆ Mandya ತಾಲೂಕಿನ Keragodu ಗ್ರಾಮದಲ್ಲಿ ನಡೆದಿದೆ. ಅಧಿಕಾರಿಗಳ ವಿರುದ್ಧ Keragodu ಗ್ರಾಮಸ್ಥರು ಸಿಡಿದೆದ್ದಿದ್ದಾರೆ. Mandya ತಾಲೂಕಿನ Keragodu ಗ್ರಾಮದಲ್ಲಿ ಜಟಾಪಟಿಯೇ ನಡೆದು ಹೋಗಿದೆ. ತಡರಾತ್ರಿ ನಡೆದಿರುವಂತಹ ಘಟನೆ ಇದು. ಹನುಮ ಧ್ವಜವನ್ನ ತೆರವುಗೊಳಿಸೋದಕ್ಕೆ ಅಧಿಕಾರಿಗಳು ಬಂದಿದ್ರು. ಎಸಿ ಮತ್ತೆ ತಹಶೀಲ್ದಾರ್ ನೇತೃತ್ವದಲ್ಲಿ ಧ್ವಜ ಇಳಿಸೋದಕ್ಕೆ ಬಂದಿದ್ರು. ಈ ಸಂದರ್ಭ ಹನುಮ ಧ್ವಜ ತೆರವು ಮಾಡಬಾರ್ದು ಅಂತ ಜನ ಜಮಾಯಿಸಿದ್ರು. ಅಲ್ಲಿ ತಾಕತ್ತಿದ್ರೆ ಧ್ವಜ ಹಾರೋದನ್ನ ತಡೆಯೋದಕ್ಕೆ ಬನ್ನಿ ಅಂತ, ಧರ್ಮಕ್ಕಾಗಿ ಕುದಿಯದ ರಕ್ತ ರಕ್ತವೇ ಅಲ್ಲ ಅಂತ ಕಿಚ್ಚು ವ್ಯಕ್ತಪಡಿಸಿದ್ರು. ಜೈ ಶ್ರೀರಾಮ್ ಜೈ ಹನುಮ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದ್ರು. ಇನ್ನು ಧ್ವಜ ಕಂಬದ ಬಳಿಯೇ ಮಹಿಳೆಯರು ಮತ್ತೆ ಯುವಕರು ಕುಳಿತಂತಹ ಘಟನೆ ಕೂಡ ನಡೆಯಿತು.
ಯಾವ್ದಾರು ಇದುವರೆಗೆ ಒಂದೇ ಒಂದು ಯಾವ್ದಾರು ಸರ್, ಯಾವ ಮುಸ್ಲಿಮ್ಸ್ ಕೊಟ್ಟಿಲ್ಲ, ಯಾವ ಕ್ರಿಶ್ಚಿಯನ್ಸ್ ಕೊಟ್ಟಿಲ್ಲ, ಯಾರೋ ಒಂದೇ ಒಂದದ್ದು ಅರ್ಜಿಗೋಸ್ಕರ ಈ ತರ ಮಾಡ್ತಾ ಇದ್ದಾರೆ. ಐದು ಸಾವಿರ ಅರ್ಜಿ ಕೊಟ್ಟಿದ್ದಾರೆ ಸರ್ ಪಂಚಾಯತಿಗೆ ಹಿಂದೂಗಳು, ಅದಕ್ಕೆ ಏನು ರಿಯಾಕ್ಷನ್ ಇಲ್ಲ ಸರ್. ನಾವು ಕೇಳ್ತಾ ಇರೋದಿಷ್ಟೇ, ಕಾನೂನು ಇದೆಯಾ, ಕಾನೂನುವಾಗಿ ಹೋರಾಟ ಕೊಡ್ಬಾ, ನಮ್ ಕಾಲಾವಕಾಶ ಕೊಡಿ ದಯವಿಟ್ಟು. ಫ್ಲಾಗ್ ಅಂತ ಇರ್ಸಕ್ಕಂತೂ ದಯವಿಟ್ಟು ಕೊಡ್ಬೇಡಿ, ಅಷ್ಟೇನೆ ಸರ್
ಪ್ರಕಾಶ್ ರಾವ್ ಔಷಧೀಯ ಸಸ್ಯಗಳ ಕೃಷಿಯಲ್ಲಿ ಎಕರೆಗೆ ನಾಲ್ಕು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನಾವು ಕೇಳ್ಕೊಳ್ಳೋದು. ಧರ್ಮದ್ವೇಷಗಳನ್ನ.
ಪೊಲೀಸರ ಗುಂಡಿಗೆ, ಪೊಲೀಸರ ಲಾಠಿಗೆ, ಪೊಲೀಸರ ಗುಂಡಿಗೆ, ಭಾರತ್ ಮಾತಾ ಕಿ.